ಸೊ ನಾನು ಎಲೆಕ್ಟ್ರಾನಿಕ್ ಸಿಟಿಯಿಂದ ಟರ್ಮಿನಲ್ 1ಗೆ ಪಿಕಪ್ಗೆ ಬಂದಿದ್ದೆ, ಕ್ಲೈಂಟ್ಗೆ ಪಿಕಪ್ ಮಾಡೋಕ್ಕೆ. ಆ ಸಂದರ್ಭದಲ್ಲಿ ಲೈಟಾಗೆ ಟಚ್ ಆಗಿತ್ತು ಗಾಡಿಗೆ. ಅವರು ಏಕಾಏಕಿ ಅವರು ಡ್ರೈವರನ್ನು ನಾಲ್ಕೈದು ಜನ ಕರೆಸ್ಬಿಟ್ಟು ನನಗೆ ಹೊಡೆದಿರೋದು.
ಜೈ ಭೀಮ್ ಬಂಧುಗಳೇ, ಏನು ನಿನ್ನೆ ನಮ್ಮ ಸ್ನೇಹಿತರಾದಂತಹ ಮೊಹಮ್ಮದ್ ನೌಷದ್ ಅವರು ಮೂಲತಃ ಕಾರ್ ಚಾಲಕರು. ನಿನ್ನೆ ರಾತ್ರಿ ಎಲೆಕ್ಟ್ರಾನಿಕ್ ಸಿಟಿಯಿಂದ ಇಲ್ಲಿ ಒಬ್ಬರ ಪ್ರಯಾಣಿಕರನ್ನು ಪಿಕಪ್ ಮಾಡಲಿಕ್ಕೆ ಅಂತೇಳಿ ಬಂದಂಥ ಸಂದರ್ಭದಲ್ಲಿ ಒಂದು ಸಣ್ಣ ಅಪಘಾತ ಆದಂಥ ಒಂದು ಸಂದರ್ಭದಲ್ಲಿ ಇವತ್ತು ಕೆಲವರು ಏನು ಬೇರೆ ಒಂದು ವಾಹನದ ಚಾಲಕ ಅವರ ಸ್ನೇಹಿತರನ್ನು ಸುಮಾರು ಒಂದು 5-6 ಜನ ರೌಡಿಗಳನ್ನು ಕರೆಸಿ ನೋಡಿ ಅವರಿಗೆ ಮುಖಕ್ಕೆ ಬಲವಾಗಿ ಒಡೆದು ಹಲ್ಲು ಮುರಿಯುವಂಥ ರೀತಿಯಲ್ಲಿ ಗಾಯಗೊಳಿಸಿ ರಕ್ತ ಗಾಯಗೊಳಿಸಿದ್ದಾರೆ. ಆ ಒಂದು ಕಾರಣಕ್ಕಾಗಿ ನಿನ್ನೆ ಅವರು ರಾತ್ರಿಯೇ ದೂರನ್ನು 112ಗೆ ಪೊಲೀಸರಿಗೆ ಕರೆ ಮಾಡಿದಂಥ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಯನ್ನು ಬಂಧಿಸಿ ಠಾಣೆಯಲ್ಲಿ ಕುಳಿಸಿದ್ದಾರೆ. ಅದಾದ ನಂತರ ಅವರು ಕೂಡ ಏನು ಹಲ್ಲೆಗೆ ಒಳಗಾದಂತಹ ನೌಷದ್ ಅವರು ಚಿಕಿತ್ಸೆಯನ್ನು ಪಡ್ಕೊಂಡು ಇವತ್ತು, ಯಾಕಂದರೆ ಅವರು ನಮ್ಮ ಒಂದು ಸಂಘಟನೆಯಲ್ಲಿ ಕಾರ್ಯಕರ್ತರು, ಹಾಗಾಗಿ ಇವತ್ತು ಆ ಒಂದು ಘಟನೆಗೆ ನಾವು ಸಂಬಂಧಪಟ್ಟಂಗೆ ಈ ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಠಾಣೆಗೆ ಬಂದು ದೂರನ್ನು ಕೊಟ್ಟಾಗ ನಮಗೆ ಇಲ್ಲಿನ ಸಿಬ್ಬಂದಿಗಳು ಎಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಟು, ಜೊತೆಯಲ್ಲಿ ನಮ್ಮ ಸಂಘಟನೆ ಮುಖಂಡರಾದಂತಹ ಈ ಭಾಗದ ಹಿರಿಯ ಮುಖಂಡರು, ರಾಜ್ಯ ಸಂಚಾಲಕರಾದಂತಹ ಮ್ಯಾಥ್ಯೂ ಮುನಿಯಪ್ಪ ಅವರು, ಮತ್ತು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಅಂತ ಆನಂದ್ ಅವರು, ಮತ್ತು ನಮ್ಮ ಆಟೋ ಮತ್ತು ಟ್ಯಾಕ್ಸಿ ಘಟಕದ ರಾಜ್ಯಾಧ್ಯಕ್ಷ ಅಂತ ಜಾಫರ್ ಪಟೇಲ್ ಅವರು, ಮತ್ತು ಶ್ರೀನಿವಾಸ್ ಸರ್ ಅವರು, ವೆಂಕಟೇಶ್ ಅವರು, ನಾವೆಲ್ಲ ಕೂಡ ಇವತ್ತು ಬಂದು ಠಾಣೆಯಲ್ಲಿ ದೂರು ಕೊಟ್ಟು FIR ಅನ್ನು ದಾಖಲೆ ಮಾಡಿದ್ದಾರೆ. ಮತ್ತು ಇನ್ನೂ ಅವ್ರ ಜೊತೆಯಲ್ಲಿದ್ದಂಥವರು ಒಂದು 4-5 ಜನನ ಬಂಧಿಸ್ಬೇಕಂತೇಳಿ ನಾವು ಮನವಿಯನ್ನು ಮಾಡ್ಕೊಂಡಿದ್ದೀವಿ. ಅದಕ್ಕೆ ಅವರು ಈಗಾಗಲೇ ನಾವು ಹುಡುಕೋ ಪ್ರಯತ್ನದಲ್ಲಿದ್ದೀವಿ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ. ಮತ್ತು FIR ಹಾಕಿ ಅವರಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಏನು ಕೊಡಬೇಕು ಅನ್ನೋ ರೀತಿಯಲ್ಲಿ ಕೂಡ ನಮಗೊಂದು ಭರವಸೆ ಕೊಟ್ಟಿರೋದ್ರಿಂದ ಇವತ್ತು ನಾವು ಏನು ಇಲ್ಲಿ ಮನವಿಯನ್ನು ಕೊಡಲಿಕ್ಕೆ ಬಂದಿದ್ದಕ್ಕೆ ಅವರೆಲ್ಲ ಕೂಡ ಎಲ್ಲ ರೀತಿಯಲ್ಲಿ ಕೂಡ ಠಾಣೆಯ ಸಿಬ್ಬಂದಿ ವರ್ಗದವರು ಸ್ಪಂದಿಸಿದ್ದಾರೆ. ಅವರಿಗೆ ನಾನು ಸಂಘಟನೆ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಜೈ ಭೀಮ್. ಈ ಕಡೆ ಬಾ.
ನಮಸ್ಕಾರ. ಇವತ್ತು ದೇವನಹಳ್ಳಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬಂದು ಇವತ್ತು ಒಂದು ಸಮುದ್ರ ಇದ್ದಂಗೆ ಆಗ್ಬಿಟ್ಟಿದೆ. ಸೊ ಇಲ್ಲಿ ಎಲ್ಲ ಥರದಂಥ ಜನರಿದ್ದಾರೆ. ಸೊ ಹಾಗಾಗಿ ಏನಿವತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಬೆಳ್ತೂರು ವೆಂಕಟೇಶ್ ಅಣ್ಣವರು ಮತ್ತು ಅವರ ತಂಡ ಏನು ಬಂದಿದೆ ಇವತ್ತು ನೋಡಿ, ಒಂದು ಸಣ್ಣ ಒಂದು ಇನ್ಸಿಡೆಂಟ್ ಅದು, ಕಾರು ಅದೇನು ಜಜ್ಜು ಹೋಗಿಲ್ಲ, ಏನೂ ಇಲ್ಲ, ನಾವು ಕಣ್ಣಾರೆ ನೋಡಿದ್ದೀವಿ. ಆದರೂ ಆಟೋ ಚಾಲಕರು ಇರ್ಬೋದು ಅಥವಾ ನಮ್ಮ ಟ್ಯಾಕ್ಸಿ ಚಾಲಕರು ಇರ್ಬೋದು, ಇಷ್ಟು ಆವೇಶಕ್ಕೊಳಗಾಗಬಾರ್ದು. ನನ್ನ ಪ್ರಕಾರ ಅವರು ಡ್ರೈವರ್ ಅಲ್ಲ ಅನಿಸುತ್ತೆ. ಪಾಪ ಅವರು ಬೇರೆಯವ್ರನ್ನ ಕರೆಸಿ ಈ ಥರ ಹೊಡೆದಿದ್ದಾರೆ. ಸೊ ಇಂಥ ರೌಡಿಸಮ್ಗೆಲ್ಲನೂ ಇವತ್ತು ಕಡಿವಾಣ ಹಾಕ್ತೀವಿ ಅಂತಂತೇಳಿ ಇವತ್ತೇನು ಕಾನೂನು ಸುವ್ಯವಸ್ಥೆ ಇವತ್ತು ಅಂತಾರಾಷ್ಟ್ರೀಯ ನಿಲ್ದಾಣದ ಒಳಗಡೆ ಇವತ್ತೇನು ಪೊಲೀಸ್ ಸ್ಟೇಷನ್ ಇದೆ, ಅವರು ತುಂಬ ಒಳ್ಳೆ ರೀತಿಯಲ್ಲಿ ನಮಗೆ ಸ್ಪಂದಿಸಿದ್ದಾರೆ. ಸೊ ಇಂಥ ಘಟನೆಗಳು ಮತ್ತೆ ಮರುಕಳಿಸದಂತೆ ಕಾನೂನು ಸುವ್ಯವಸ್ಥೆನ ಹೆಚ್ಚಾಗಿ ಪಾಲನೆ ಮಾಡಬೇಕು. ಮತ್ತು ಅದರ ಜೊತೆಗೆ ಏನಿವತ್ತು ಹೊಡೆದಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು. ಮತ್ತು ಮುಂದೊಂದು ದಿವಸ ಒಬ್ಬರು ಈ ಥರ ಮಾಡೋಕ್ಕೆ ಹೋದಾಗ ಈ ಒಂದು ನೆನಪು ಬಂದು ಅವ್ರು ಯಾವುದೇ ಕಾರಣಕ್ಕೆ ಕಾನೂನು ರೀತಿ ಕ್ರಮ ಕೈಗೊಳ್ಳದಂತೆ ತಡಿಬೇಕು ಅನ್ನೋದು ನನ್ನ ಒಂದು ಮುಖ್ಯ ಉದ್ದೇಶ ಆಗಿದೆ. ಸೊ ಹಾಗಾಗಿ ಏನಿವತ್ತು ಕಾನೂನು ಸುವ್ಯವಸ್ಥೆ ಪಾಲಕರಿದ್ದಾರೆ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ನಾನು ತಿಳಿಸ್ತಾ ಇದ್ದೇನೆ. Thank you.
ನಮಸ್ಕಾರ ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ವೆಂಕಟೇಶು, ನಾವು ಎಲೆಕ್ಟ್ರಾನಿಕ್ ಸಿಟಿ ಇರೋದು. ನಮ್ಮ ಫ್ರೆಂಡ್ ಇವನು. ಆ್ಯಕ್ಚುಲಿ ನಿನ್ನೆ ರಾತ್ರಿ ಬಂದುಬಿಟ್ಟು ನನಗೆ ಫೋನ್ ಮಾಡಿದರು, ನಾನು ರಿಸೀವ್ ಮಾಡಿರಲಿಲ್ಲ. ಮತ್ತೆ ಕಾಲ್ ಮಾಡಿದ, ನಮ್ಮ ಅಂಕಲ್ ಅವ್ರು ಫೋನ್ ಮಾಡಿದರು. ಸರಿ, ಇದೇನು ಸಡನ್ನಾಗಿ ಫೋನ್ ಬರ್ತದೆ, ಫೋನ್ ತೆಗೆದೆ, ರಿಸೀವ್ ಮಾಡಿದ್ರೆ ಈ ಥರ ಘಟನೆ ಆಗಿದೆ, ಯಾರೋ ಹೊಡೆದಾಕ್ಬಿಡ್ತಾರೆ ನಿಮ್ಮ ಫ್ರೆಂಡಿಗೆ ಅಂತ ಹೇಳಿದ್ರು. ಇದೇನಪ್ಪ ಇದು ಸಡನ್ನಾಗಿ ಈ ಥರ ಹೇಳ್ತಾ ಇದ್ದಾರೆ ಅಂತ ಹೇಳಿದಾಗ, ಇದು ನಿನ್ನೆ ರಾತ್ರಿ ಬಂದುಬಿಟ್ಟು ಏರ್ಪೋರ್ಟಲ್ಲಿ ಪಿಕಪ್ಗೆ, ಎಲೆಕ್ಟ್ರಾನಿಕ್ ಸಿಟಿಯಿಂದ ಪಿಕಪ್ಗೆ ಬಂದಿರೋದು. ಪಿಕಪ್ಗೆ ಬಂದ ಸಮಯದಲ್ಲಿ ಏನಾಗಿದೆ, ಗಾಡಿಯು ಮತ್ತೆ ಮತ್ತೊಬ್ಬ ಡ್ರೈವರ್ ಬಂದು ಗಾಡಿ ಪಾರ್ಕಿಂಗಲ್ಲಿ ಲೈಟಾಗಿ ಟಚ್ ಸ್ಕ್ರ್ಯಾಚಸ್ ಆಗಿರೋದಷ್ಟೇ. ಸ್ಕ್ರ್ಯಾಚಸ್ ಆಗಿರೋದಕ್ಕೆ ಆ ಡ್ರೈವರ್ ಏನು ಮಾಡಿದ್ದಾನೆ, ಮತ್ತೊಬ್ಬರಿಗೆ ಫೋನ್ ಮಾಡಿಬಿಟ್ಟು ಕರೆಸ್ಬಿಟ್ಟು ಅವನಿಗೆ ಹಲ್ಲೆ ಮಾಡಿದ್ದಾರೆ. ಹಲ್ಲೆ ಮಾಡಿ ಫುಲ್ಲು ಬ್ಲಡ್ ಬರೋ ಥರ ಹೊಡೆದಿದ್ದಾರೆ. ಈ ಥರ ಅವನು ಹೆಂಡತಿ ಮಕ್ಕಳು, ನಾವು ಹೆಂಡತಿ ಮಕ್ಕಳು, ನಾವು ಡ್ರೈವರೇ, ನಾವು ಹೆಂಡತಿ ಮಕ್ಕಳು ಬಿಟ್ಬಿಟ್ಟು ಎಲ್ಲ ರೋಡಲ್ಲಿ ಬರ್ತೀವಿ. ಈ ಥರ ಪ್ರಾಬ್ಲಮ್ ಆದಾಗ ನಮಗೆ ಜವಾಬ್ದಾರಿ ಯಾರಿರ್ತಾರೆ? ಈ ಥರ ಪ್ರಾಬ್ಲಮ್ ಜಾಸ್ತಿ ಆಗಿದೆ, ಬೆಂಗಳೂರಲ್ಲಿ ಜಾಸ್ತಿ ನಡೀತಾ ಇದೆ, ಡ್ರೈವರ್ಗೆ ಹಲ್ಲೆ ಜಾಸ್ತಿ ನಡೀತಾ ಇದೆ. ಇದನ್ನು ಸ್ವಲ್ಪ ಕಾನೂನು ರೀತಿಯಿಂದ ಸ್ವಲ್ಪ ನೋಡ್ಕೋಬೇಕಾಗುತ್ತೆ. ಸರ್ಕಾರದವ್ರು ಸ್ವಲ್ಪ ನಮಗೆ ಡ್ರೈವರ್ಗಳಿಗೆ ಸ್ವಲ್ಪ ಸಪೋರ್ಟ್ ಮಾಡಬೇಕಾಗುತ್ತೆ ಈ ಥರ ಸಮಯದಲ್ಲಿ. ನೋಡಿ, ಇವಾಗ ಅವನ ಹೆಂಡ್ತಿ ಮತ್ತೆ ರಾತ್ರಿ ಅವ್ರ ಹೆಂಡ್ತಿ ಮಗು ಮತ್ತು ಇಲ್ಲಿ ಬಂದು ಎಲ್ಲನೂ ನೋಡಿಬಿಟ್ಟು ಹೇಳಿಬಿಟ್ಟು ಹೋಗಿದ್ದಾರೆ. ಮತ್ತು ಇವತ್ತು ಬಂದ್ಬಿಟ್ಟು ಸ್ಟೇಷನ್ ಕಂಪ್ಲೇಂಟ್ ಮಾಡಿದ್ದೀವಿ. ಸಾಹೇಬ್ರು ಸ್ವಲ್ಪ ಸಪೋರ್ಟ್ ಮಾಡಿದ್ದಾರೆ. ಈ ಥರ ಯಾವುದೇ ರೀತಿ ಆಗದೇ ಇರೋ ಥರ ನಮಗೆ ಸುರಕ್ಷತೆ ಒಂದು ಕೊಡಲಿಕ್ಕೆ ಸ್ವಲ್ಪ ಕಾನೂನು ವ್ಯವಸ್ಥೆ ಮಾಡಿಕೊಡ್ಬೇಕಂತ ವಿನಂತಿ ಮಾಡ್ಕೋತೀನಿ ಎಲ್ಲರಿಗೂ.